ನಿ ಸ ರೆ ಮ ಗ ರಿ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸ ರೆ ಮ ಗ ರಿ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ N K R T V Kannada, AnuAnuvinaliKannadathana. ಇದು ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ. ಕಳೆದ ಸಂಚಿಕೆಯಲ್ಲಿ ನಾವು ಬೆಳ್ಳಿ ಮೋಡ ಸಿನಿಮಾ ಬಗ್ಗೆ ಮಾತಾಡ್ತಾ ಇದ್ವಿ. ಅದನ್ನು ಡಿಸೆಕ್ಟ್ ಮಾಡಿದ್ರು ನಮ್ಮ ಡಾಕ್ಟ್ರು. ಈಗ ಅದನ್ನು ಮುಂದುವರಿಸುವಂಥ ಸಮಯ. ಅದಕ್ಕೆ ಮುಂಚೆ ನಮ್ಮ ಕಾರ್ಯಕ್ರಮಕ್ಕೆ ಡಾಕ್ಟರ್ನ ಮತ್ತೊಮ್ಮೆ ಬರ್ಮಾಡ್ಕೊಳ್ಳೋಣ. ಡಾಕ್ಟ್ರೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, Thank you.
Sir, ಕಳೆದ ಸಂಚಿಕೆಯಲ್ಲಿ ಒಂದು ಸಸ್ಪೆನ್ಸು ಹಾಗೆ ಉಳ್ಕೊಂಡಿತ್ತು, ಅದು ಕಲ್ಯಾಣ್ ಕುಮಾರ್ ಅವ್ರ ಬಗ್ಗೆ, ಡಾಕ್ಟರ್ ರಾಜ್ಕುಮಾರ್ ಅವ್ರ ಬಗ್ಗೆ. ಈಗಲೂ ಕೂಡ ಆ ಸಸ್ಪೆನ್ಸ್ ಹಾಗೆ ಉಳಿದಿದೆ ಅಂತ ಹೇಳಿದ್ರಿ. ಸೊ ಅದ್ರ ಬಗ್ಗೆ ಒಂಚೂರು ವಿವರಣೆ.
ಅದು ಕೆಲವು ಫಿಲ್ಮ್ಗಳಿಗೆ ರಾಜ್ಕುಮಾರ್ ಅವ್ರನ್ನ ಆಯ್ಕೆ ಮಾಡ್ಕೊಂಡಿರ್ತಾರೆ, ಆಮೇಲೆ ನೋಡಿ ತೆರೆ ಮೇಲೆ ನೋಡೋದು ಕಲ್ಯಾಣ್ ಕುಮಾರನ್ನ. ಹೆಂಗೆ ಕಲ್ಯಾಣ್ ಕುಮಾರ್ನ ಆಯ್ಕೆ ಮಾಡ್ಕೊಂಡಿರ್ತಾರೆ, ತೆರೆ ಮೇಲೆ ನಾವು ನೋಡೋದು ರಾಜ್ಕುಮಾರನ್ನ, ಹೇಗೆ? ಇಂಥದ್ದೆಲ್ಲ ನಡೀತಾ ಹೋಯ್ತು. ಅದು ಒಳಗೆ ಒಳಗಿನ ಇದು ನಡೀತಾ ಇರೋ ಒಂದು ಗೊಂದಲ. ಅಮರ್ ಶಿಲ್ಪಿ ಜಕಣಾಚಾರಿ ಆ ಸಿನಿಮಾ ಪೂರ್ತಿ ಕಲರು ಏನೋ ಭಾರಿ ಭರ್ಜರಿಯಾಗಿ ಮಾಡಬೇಕು ಅಂತ ಹೊರಟ ಸಿನಿಮಾ. ಅದರಲ್ಲಿ ಆ್ಯಕ್ಚುಲಿ ರಾಜ್ಕುಮಾರ್ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದು ಆ ಸಿನಿಮಾದಲ್ಲಿ.
ಆಯ್ಕೆ ಆಗಿದ್ದರು ರಾಜ್ಕುಮಾರ್ ಅವರು.
ಹೌದು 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 ಹೌದು. ಅದು ಚೆನ್ನೈನ ಎ ವಿ ಎಮ್ ಸ್ಟುಡಿಯೋನ ಇನ್ನೊಂದು ಯಾವುದೋ ಸ್ಟುಡಿಯೋನ ಅಂತ ಅಲ್ಲಿ ಎಲ್ಲ ಮಾತುಕತೆ ಆಯಿತು. ರಾಜ್ಕುಮಾರ್ ಅವರನ್ನು ಒಂದು ಕಡೆ ಕೂರಿಸಿದ್ರು, ಈ ಕರೆ ಬರ್ತದೆ ಅಂತೇಳಿ. ರಾಜ್ಕುಮಾರ್ ಕೂತ್ಕೊಂಡಿದ್ದಾರೆ. ಇದನ್ನು ರಾಜ್ಕುಮಾರ್ ಅವರೇ ಹೇಳಿದ್ದು, ಕೂತ್ಕೊಂಡಿದ್ದಾರೆ ಅಂದರೆ ಯಾವ ಕಂಪ್ಲೇಂಟ್ ಇಲ್ಲದೆ. ರಾಜ್ಕುಮಾರ್ ಮಾತಾಡೋ ರೀತಿ ಗೊತ್ತಲ್ಲ, ಹಾಗೆ ನಾನು ಕೂತ್ಕೊಂಡಿದ್ದೆ.
ಹೌದು.
ಕೂತ್ಕೊಂಡು ಎಷ್ಟು ತುಂಬ ಹೊತ್ತಾಯಿತು, ಯಾರೋ ಕರೆದು ಕೇಳಿದೆ, ಯಾಕೆ ಇನ್ನೂ ನನ್ನನ್ನು ಕರೆದಿಲ್ಲ ಅಂತೇಳಿ. ಇಲ್ಲ ಸರ್, ಸ್ವಲ್ಪ ಕೂತ್ಕೊಳ್ಳಿ ಅಂತ ಹೇಳಿದರು ಯಾರೋ ಒಬ್ಬ ಹುಡುಗ ಹುಡುಗ ಇವರು ಕೂತ್ಕೊಂಡ್ರು, ಮತ್ತೆ ಕಾದರು. ಸೊ ತಾಳ್ಮೆ ತಾಳ್ಮೆಯಿಂದ ಕಾದರು, ಏನೂ ಇಟ್ಟಿಲ್ಲ. ಅಷ್ಟರಲ್ಲಿ ಅಲ್ಲೇನೋ ಆಗಿದೆ, ಗುಜು ಗುಜು ಗುಟ್ಟು. ಕಲ್ಯಾಣ್ ಕುಮಾರ್ ಅಲ್ಲಿ ಸೇರ್ಕೊಂಡ್ಬಿಟ್ಟಿದ್ದಾರೆ. ಇವರು ಯಾವ ಹುಡುಗ ಅಂತ ಕೇಳಿದರು ರಾಜ್ಕುಮಾರ್ ಅವರು, ಆ ಹುಡುಗ ಅಂತ ಮತ್ತೆ ಕೇಳಿದರು, ಏನು ಏನು ಕರೆಯಲ್ಲ ಯಾಕೆ ಏನು ಮಾಡಿ ಅಂತೇಳಿ. ಆಗ ಹುಡುಗ ಹೇಳ್ದ, ಸರ್ ನೀವು ಮನೆಗೆ ಹೊರಟೋಗ್ಬಿಡಿ, ಇನ್ನೊಂದು ಸಲ ಕರೆಸ್ತಾರೆ ಅಂತ ಹೇಳ್ಬಿಟ್ಟ.
ಓ
ಆಗ ರಾಜ್ಕುಮಾರ್ ಗೊತ್ತಾಯ್ತು, ಇದೇನೋ ನಡೆದಿದೆ ಇಲ್ಲಿ ಅಂತ. ಸೊ ಇದು ಪೈಪೋಟಿಗೆ ಬಿದ್ದು ಅಂತೇಳಿ ಅಲ್ಲ, ಆ ಪಾತ್ರ ಆ ಥರ ಇದೆ ಅಂತೇಳಿ ಒಂದು ಒಳಗಿನ ಒಂದು ಗುಟ್ಟದು. ಸೊ ಅವರು ಆಯ್ಕೆ ಆದರು ಅಲ್ಲಿ.
ಕಲ್ಯಾಣ್ ಕುಮಾರ್. ಹಾಗೆ ಕಲ್ಯಾಣ್ ಕುಮಾರ್ ಆಯ್ಕೆ ಆಗದಲ್ಲಿ ನೋಡಿದೆ ನೋಡಿದರೆ ಅದ್ಭುತವಾಗಿ ಮಾಡಿದ್ದಾರೆ, ಪಾತ್ರಕ್ಕೆ ನ್ಯಾಯ ಸಲ್ಲಿಸಿದ್ದಾರೆ. ಆದರೆ ಇಂಥ ಇದು ಕೆಲವು ಫಿಲ್ಮ್ಗಳಿಗೆ ಹೆಸರು ಹೇಳಲಿಕ್ಕಾಗದಿರೋದು, ಅದರ ಡೈರೆಕ್ಟರ್ ಹೆಸರು ಹೇಳಲಿಕ್ಕಾಗದಿರುವಂಥ ಸಂದರ್ಭಗಳಲ್ಲೆಲ್ಲ ಇಂಥದ್ದು ಒಂದು ಕ್ಲಾಶ್ ನಡೀತಾನೇ ಇತ್ತು ಕಂಟಿನ್ಯೂಸ್ ಆಗಿ. ಅಲ್ಲಿ ಏನಾಯಿತು, ಇವರು ತುಂಬ ಅವಕಾಶಗಳು ಬಂತು ಕಲ್ಯಾಣ್ ಕುಮಾರ್ಗೆ. ತಮಿಳು ತಮಿಳು ಸೂಪರ್ ಸ್ಟಾರ್ ಅಂತೇಳಿ ಹೇಳಿದ್ನಲ್ಲ, ಸೊ ದುಡ್ಡು ಬಂತು ದುಡ್ಡು ಬಂತು ಒಂದು ಹೋಟೆಲಿಗೆ ಇನ್ವೆಸ್ಟ್ ಮಾಡಿದರು.
ಹೌದು.
ಇದು ಇನ್ನೊಂದು ಸಸ್ಪೆನ್ಸ್ ಹೇಳಿ ಹೇಳಿದ್ದು.
ಓ,
ಹೋಟೆಲಿಗೆ ಇನ್ವೆಸ್ಟ್ ಮಾಡಿ ಏನು ದೊಡ್ಡದಾಗಿ ಬೆಳೀತದೆ ಮಗ ಇದನ್ನು ಅವನು ನೋಡ್ಕೊಳ್ತಾನೆ, ಈ ಥರ ಒಂದು ಕಲ್ಪನೆಯಲ್ಲಿ ಮಾಡಿರೋದು. ದುಡ್ಡು ಬಂದಾಗ ಏನು ಮಾಡಬೇಕು ಅಂತ ಗೊತ್ತಾಗಲ್ವಲ್ಲ.
ನಿಜ.
ಈಗಿನ ಸ್ಟಾರ್ಗಳು ಹಾಗೇನೆ, ಎಷ್ಟು ಅಟ್ಲೀಸ್ಟ್ ಜಮೀನು ಹಾಕಿಬಿಟ್ರೆ ಅದು ಚಿನ್ನಕ್ಕಿಂತ ಬೆಲೆ ಬಾಳುವಂಥದ್ದು ಈ ಕಾಲದಲ್ಲಿ. ಅವರು ಹೋಟೆಲಿಗೆ ಹಾಕಿದರು, ಲಾಸ್, ಪೂರ್ತಿ ಹೋಟೆಲ್ ಲಾಸ್ ಆಗೋಯಿತು. ಎಲ್ಲಿ ಕಲ್ಯಾಣ್ ಕುಮಾರ್ ಪಾತಾಳ ಕೇಳಿದರೋ ಅದು ಈ ಹೋಟೆಲ್ನಿಂದಾಗಿ.
ಓ,
ಕಲ್ಯಾಣ್ ಕುಮಾರ್ ನಾಶಕ್ಕೆ ಬೇರೆ ಏನು ಬೇಕಾಗಿರಲಿಲ್ಲ, ಅದೊಂದು. ಹಾಗೆ ದೇವತೆ ಕಲ್ಯಾಣ್ ಕುಮಾರ್ ಎಲ್ಲ ಅವರೆಲ್ಲ ಚೆನ್ನೈನಲ್ಲೇ ಇದ್ದರು. ತುಂಬ ಬಡತನ ಪರಿಸ್ಥಿತಿಲೂ, ಯಾಕಂದರೆ ಈ ಸಂಪಾದನೆ ಇಲ್ಲ ಇರಲಿಲ್ಲ. ಆಮೇಲೆ ಕಲ್ಯಾಣ್ ಕುಮಾರ್ ಅವರಿಗೆ ಅಲ್ಲಿ ಅವರಿಗೆ ಸಂಪಾದನೆ ಇರಲಿಲ್ಲ. ಮಗ ಏನು ಮಾಡಬೇಕು, ಈಗ ಹೇಗಿದ್ದಾರೋ ಗೊತ್ತಿಲ್ಲ. ನಾನು ಈ ವಿಚಾರವಾಗೇ ಮಾತಾಡಬೇಕು ಅಂತ ಚೆನ್ನೈಗೆ ಹೊರಡಬೇಕು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಸೊ ನನ್ನ ಒಂದು ಸ್ವಂತ ಕುತೂಹಲಕ್ಕಾಗಿ ಇದು ಕಲ್ಯಾಣ್ ಕುಮಾರ್ ಅವರ ಕಥೆಗಳು.
ಇಂದ್ರ, ನಿನ್ನ ಅಭಿಪ್ರಾಯ ಏನು?
ಯಾವ ವಿಚಾರದಲ್ಲಿ?
ನಾನು ಅಮೆರಿಕಾಗ ಹೋಗೋ ವಿಷಯದಲ್ಲಿ.
ನಿಮ್ಮ ಅಭಿಪ್ರಾಯವೇನು?
ಮದುವೆ ಇಲ್ಲದೆ ಒಬ್ಬರನ್ನೊಬ್ಬರು ಬಿಟ್ಟಿರೋದು ಸುಲಭ, ಆದ್ರೆ ಮದುವೆ ಮಾಡಿಕೊಂಡು ಬಿಟ್ಟೋಗೋದು ತುಂಬಾ ಕಷ್ಟ. ಆಮೇಲೆ ವ್ಯಾಸಂಗದ ಮೇಲೆ ಮನಸ್ಸೇನಿಲ್ಲಲ್ಲ. ಅದಕ್ಕೆ ನನ್ನ ಸ್ಟಡೀಸ್ ಎಲ್ಲ ಮುಗಿಸಿ ಹಿಂತಿರುಗಿದ ಮೇಲೆ ಮದುವೆ ಆಗೋಣ ಅಂತ ನಿರ್ಧಾರ ಮಾಡಿದ್ದೀನಿ.
ಹಾಂ ಸರ್, ಕೊನೆಗೂ ಒಂದು ಸಸ್ಪೆನ್ಸ್ ಒಂದು ಉತ್ತರ ಸಿಕ್ತು ಅಂತ ಅನ್ಬೋದು ಸರ್. ಹಾಗೆಯೇ ಬೆಳ್ಳಿ ಮೋಡ ಈ ಸಿನಿಮಾ ಬಗ್ಗೆ ಮಾತಾಡೋದಾದರೆ, ಇದರಲ್ಲಿ ಮಲೆನಾಡು ಭಾಗಕ್ಕೆ ಹೋಗ್ತಾರೆ ಕಲ್ಯಾಣ್ ಕುಮಾರ್ ಅವರು, ದ್ವಾರಕೇಶ್ವರ ಕಾರಲ್ಲಿ ಕರ್ಕೊಂಡು ಹೋಗ್ತಾರೆ. ಆ ಮಲೆನಾಡು ಔಟ್ಡೋರ್ ಅಂತ ಹೇಳಿದ್ರಿ ನೀವು ಕಳೆದ ಸಂಚಿಕೆಯಲ್ಲಿ, ಔಟ್ಡೋರ್ ಶೂಟ್ ಮಾಡಿ ಎಷ್ಟು ಸಖತ್ತಾಗಿ ತೋರಿಸಿದ್ದಾರೆ ಅಂತ.
ಹಾಂ ಹಾಂ ಹೌದು ಹೌದು ಹೌದು
ನಾನೇ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲೇ ಕಾಣುತ್ತೆ ನಮಗೆ, ಬಟ್ ಆದರೂ ಆ ಒಂದು ಫೀಲ್ ಗೊತ್ತಾಗುತ್ತೆ ಆ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ಆ outdoor shoot ಮಾಡಿರೋದಾಗಿರ್ಬೋದು.
ಹೌದು ಹೌದು yes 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 yes
ಹಾಗೆಯೇ ಸರ್, ಪುಟ್ಟಣ್ಣ ಕಣಗಾಲ್ ಅವರ ಸಿನಿಮಾಗಳಲ್ಲಿ ಈ ನೇಚರ್ನ ಒಂಥರ ತೋರ್ಸೋದಾಗಿರ್ಬೋದು, ಎಷ್ಟು ಚೆನ್ನಾಗಿ ತೋರಿಸ್ತಾರೆ.
ಹೌದು, ಅದು ಗುಡ್ಡವನ್ನು ತೋರಿಸು, ಎಸ್ಪೆಷಲಿ ಗುಡ್ಡವನ್ನು ತೋರಿಸೋದ್ರಲ್ಲಿ <laughs> ಎಕ್ಸ್ಪರ್ಟ್ ಪುಟ್ಟಣ್ಣ ಅಂತೇಳಿ. ಶರಪಂಜರದಲ್ಲಿ ಆ ಒಂದು ಹಾಡು, ಆರೆಂಜ್ ಬೀಳಿಸುವಂಥ ಒಂದು ಹಾಡು, ಅದು ಗುಡ್ಡದಿಂದಲೇ ಕೆಳಗೆ ಬಿಡಿಸುವಂಥದ್ದು.
ಹೌದು, ನಿಜ.
ಆವಾಗ ಸಿಕ್ಕಾಪಟ್ಟೆ ಇದಾಯಿತು ನಾವು.
ಈ ಬೆಳ್ಳಿ ಮೋಡ ಸಿನಿಮಾ ಕ್ಲೈಮ್ಯಾಕ್ಸ್ ಶೂಟಿಂಗ್ ಆಗಿರೋದು ಆ ಗುಡ್ಡದ ಮೇಲೆ.
ಹೌದೌದು, ಹಾಂ, ಕ್ಲೈಮ್ಯಾಕ್ಸ್ ಶೂಟಿಂಗ್ ಅಂದರೆ ಗುಡ್ಡದ ಮೇಲೆ ಆಗಬೇಕು ಮತ್ತು ಅಲ್ಲಿ ಒಂದು ಮರ ಇರಬೇಕು, ಇದು ಹಠ.
ಹೌದು ಹೌದು.
ಯಾಕಂದರೆ ಆ ಮರ ಇಲ್ಲದಿದ್ದರೆ ಕ್ಲೈಮ್ಯಾಕ್ಸ್ ಆಗಲ್ಲ.
ಓ,
ಅಲ್ಲಿ ಮರ ಇಲ್ಲ, ಮರ ಇಲ್ಲ,
ಮತ್ತೆ
ಬೇರೆ ಎಲ್ಲಿಂದ ಹೊತ್ಕೊಂಡ್ಬಂದು ಮರ ನೆಟ್ಟಿದ್ದದು.
ಮರ ನೆಟ್ಟಿರೋ ಮರ.
ಹೌದು, ಈಗ ನೀವೇನು ನೋಡ್ತೀರ ಕಡಿಯೋದು, ಅದು ನೆಟ್ಟಿರೋ ಮರ, ಒರಿಜಿನಲ್ ಅಲ್ಲ.
ಓ, ಇದೆಲ್ಲ ಡಾಕ್ಟ್ರು
ಮರನೇ, ಒರಿಜಿನಲ್ ಮರನೇ, ಬಟ್ ಅಲ್ಲಿ ಇದ್ದ ಮರ ಅಲ್ಲ,
ನಿಜ ನಿಜ ತಂದು ನೆಟ್ಟಿರೋದು.
ನೆಟ್ಟಿರೋದು.
ಇದಕ್ಕೆ ಎಕ್ಸ್ಕ್ಲೂಸಿವ್ ಇನ್ಫಾರ್ಮೇಶನ್ ಡಾಕ್ಟ್ರಿಂದ ಬಂದರೆ ಚೆನ್ನಾಗಿರುತ್ತೆ.
ಹೌದು, ಇಂಥ ಇಂಥ ಇದು ಪುಟ್ಟಣ್ಣ ಸಾಕಷ್ಟು ಮಾಡ್ಕೊಂಡಿದ್ದಾರೆ. ಅದರ ಎಲ್ಲ ಹೊರೆ ಬೀಳ್ತಿದ್ದು ಪ್ರೊಡ್ಯೂಸರ್ಗೆ.
ನಿಜ,
ಪ್ರೊಡ್ಯೂಸರ್ ಏನು ಮರನ ತೊಗೊಂಬರ್ಬೇಕಲ್ಲ, ಅದಕ್ಕೆ ಲಾರಿಗಳು ಅದು ಇದು ಅಂತೇಳಿಲ್ಲ.
ಹೌದು
ಅದು ಸ್ವಲ್ಪ ಸ್ವಲ್ಪ ದಿವಸದಲ್ಲಿ ಒಣಗಿಬಿಡ್ತದೆ, ತುಂಬ ದಿನ ಎಳಿಬಾರ್ದು ಶೂಟಿಂಗ್, ಅದು ಮರಕ್ಕೆ ತಕ್ಕ ಹಾಗೆ ಮುಗಿಸ್ಬಿಡ್ಬೇಕು.
ನಿಜ, ಹೌದು
ಇಂಥದ್ದೆಲ್ಲ ಇಂಥದ್ದೆಲ್ಲ ಕಂಡೀಷನ್ ಎಲ್ಲ ಇದೆ. ಬಟ್ ಒಳ್ಳೆಯದಕ್ಕಾಗಿಯೇ ಮಾಡ್ತಾರೆ ಅವರು ಪುಟ್ಟಣ್ಣ.
ಹೌದು ಸರ್, ಖಂಡಿತವಾಗ್ಲು.
ಅದು ಫೈನಲ್ ಆಗಿ ಇದು ಆರೆಂಜ್ ಬೀಳೋದಾಗಲಿ, ಈ ಮೊರ ನೆಟ್ಟುವುದಾಗಲಿ, ಇದು ಫೈನಲ್ ಆಗಿ ನಮಗೆ ರಿಸಲ್ಟ್ ಕೊಡೋದೇನಿದೆ, ಎಸ್ ಸಿನಿಮಾದ ತೆರೆ ಮೇಲೆ ಕಾಣುವಂಥದ್ದು ಅದೇ ಬೇಕಾಗಿರುತ್ತೆ ತಾನೇ ನಮಗೂ ಕೂಡ, ರಿಸಲ್ಟ್ ತಾನೇ ಅದು ಪಕ್ಕ ಕೊಡ್ತಾಯಿದ್ರು ಪುಟ್ಟಣ್ಣ.
ಹ್ಞೂ ತೆರೆ ಮೇಲೆ ಕಾಣಿಸಿದಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಹೌದು ಹೌದು ಸರ್, ಹೌದು, ಖಂಡಿತ ಖಂಡಿತ ಸರ್. ಹಾಗೇನೆ ಈ ಸಿನಿಮಾದಲ್ಲಿ ಈಗ ಮರ ಅಂತಂದ್ರಿ, ಎಷ್ಟು ಚಿತ್ರಕ್ಕೆ ತೆರೆ ಮೇಲೆ ಸಪೋರ್ಟ್ ಕೊಡುತ್ತೆ, ಹಾಗೇನೆ ಈ ಸಿನಿಮಾಗೆ ಒಂದು ಸಪೋರ್ಟ್ ಬೆನ್ನೆಲುಬು ಅಂದರೆ ಅದು ನಮ್ಮ ಕೆ ಎಸ್ ಅಶ್ವಥ್ ಅವರು, ಹಾಗೇನೆ ಪಂಡ್ರಿಬಾಯ್ ಅವರು. ಅವರ ಒಂದು ಕ್ಯಾರೆಕ್ಟ್ರು ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಆ ಒಂದು ಕಾಂಬಿನೇಷನು ಕೆಮಿಸ್ಟ್ರಿ ಸಖತ್ತಾಗಿ ವರ್ಕೌಟ್ ಆಗುತ್ತೆ. ಪಂಡ್ರಿಬಾಯ್ ಅವ್ರ ಬಗ್ಗೆ ಆ್ಯಕ್ಚುಲಿ ನಾನು ಕೇಳ್ಪಟ್ಟಿದ್ದೆ ಸರ್, ಒಂದು ಅದೊಂಥರ ಟ್ವಿಸ್ಟ್ ಸಸ್ಪೆನ್ಸು. ಏನಂತಂದರೆ ಅವ್ರಿಗೊಂದು ಆಕ್ಸಿಡೆಂಟ್ ಆಗಿತ್ತು, ಭೀಕರ ರಸ್ತೆ ದುರಂತದಲ್ಲಿ ಇವರು ಪಂಡ್ರಿಬಾಯ್ ಅವ್ರಿಗೆ ತುಂಬಾ ಗಾಯ ಆಗಿತ್ತು ಅಂತ ಕೇಳ್ಪಟ್ಟಿದ್ದೀನಿ
ಕೇಳ್ಪಟ್ಟದ್ದು ನನ್ನ ಹತ್ರ ಸಾಕ್ಷಿ ಇಲ್ಲ.
ಡಾಕ್ಟ್ರೇ.
ಹೇಳಿ ಸರ್.
ಅದೊಂದು ಸಸ್ಪೆನ್ಸ್ ಇತ್ತು ಡಾಕ್ಟ್ರೇ.
ಹೌದು, ಹ್ಞೂ,
ಪಂಡ್ರಿಬಾಯ್ ಅವರು ಭೀಕರ ರಸ್ತೆ ಅಪಘಾತದಲ್ಲಿ ಭಾಳಷ್ಟು ಇಂಜುರಿಗಳಾದವು, ಗಾಯಗಳಾಗಿದ್ವು ಅಂತ.
ಅಷ್ಟೇ ಅಲ್ಲ, ಅವರು ಚೆನ್ನೈಗೆ ಹೊರಟಿದ್ದಾರೆ, ಬಸ್ಸಲ್ಲಿ ಹೊರಟಿದ್ದಾರೆ. ಹೊರಟು ಹೋಟೆಲಿಗೆ ಹೋಗಬೇಕಾಗಿತ್ತು. ಬಸ್ ಇಳಿದು ಹೀಗೆ ಹೋಟೆಲ್ ಪಾಸ್ ಆಗ್ತಾರೆ, ಇನ್ನೊಂದು ಬಸ್ ಬಂದು ಹೊಡೀತು, ಬಿದ್ದುಬಿಟ್ಟು ಕೈ ಮುರಿದೋಗಿದೆ.
ಓ,
ಇಲ್ಲ, ಇಲ್ಲಿ ಇಲ್ಲಿ ಪೋರ್ಷನ್ ಇಲ್ಲ, ಈ ಕೈ ಅಲ್ಲೆಲ್ಲ ಒದ್ದಾಡ್ತಾ ಇದೆ, ಕೈ ಇಲ್ಲ, ಇಷ್ಟೇ ಇದು ಮಾತ್ರ, ಈಗ ಅರ್ಧ ಈ ಈ ಪೋರ್ಷನ್ ಹೇಗಿದೆ ಅದು, ಇದು ಕೈ, ಪಂಡ್ರಿಯವರ ಕೈ.
ಕೈಯೇ ಇಲ್ಲ
ಎಷ್ಟು ಎಷ್ಟು ಜನಕ್ಕೆ ಅನ್ನ ಹಾಕಿದ ಕೈಯೋ. ಆಮೇಲೆ ಅವರು ಕನ್ನಡ ಚಿತ್ರರಂಗದ ಅಮ್ಮ
ಪಂಡ್ರಿಬಾಯ್.
ಪಂಡ್ರಿಬಾಯಿ, ಅದರಲ್ಲಿ ಏನು ಅನುಮಾನನೇ ಇಲ್ಲ, ಬೇರೆ ಯಾರು ಆ ಜಾಗಕ್ಕೆ ಬರಲಿಕ್ಕೆ ಸಾಧ್ಯ ಇಲ್ಲ. ನಾವು ಹೇಳೋಲ್ಲ, ರಮ್ಯ ಹೋದರೆ ಅಲ್ಲಿ ಸೀಟು ಖಾಲಿ ಇರ್ತದೆ, ಮತ್ತೆ ಬಂದು ಅಮ್ಮನ ಸ್ಥಾನ ತುಂಬಬೇಕಿದ್ರೆ ಮತ್ತೆ ಪಂಡ್ರಿಬಾಯಿ ಬರಬೇಕು ಅಂತ ಒಂದು ಛಾಪು ಆ ಅಮ್ಮನ.
ನಿಜ
ಈವನ್ ರಾಜ್ಕುಮಾರ್ಗೆ ಪ್ರೇಯಸಿಯಾಗಿ ಮಾಡಿದ್ದಾರೆ, ಅಮ್ಮನಾಗಿ ಮಾಡಿದ್ದಾರೆ
ನಿಜ, ಹೌದು, ಕರೆಕ್ಟ್.
ಅಂತ ಕ್ಯಾರೆಕ್ಟರ್ ಅದು. ಆಮೇಲೆ ಆ್ಯಕ್ಸಿಡೆಂಟ್ ಆದಮೇಲೆ ಲೈಫಿನ ಮೇಲೆ ಹೆಚ್ಚು ಇದು ಇಲ್ಲ, ಗಮನ ತುಂಬ ಕಮ್ಮಿ ಆಯಿತು, ಸಿನಿಮಾ ಇಲ್ಲ, ಇಂಥದ್ದೆಲ್ಲ ಆಯಿತು. ಅದು ಹಾಗೆ ಬೇರೆ ಇಲ್ಲ, ಆಗಿಲ್ಲ.
ಮತ್ತೆ ಯಾವ ಸಿನಿಮಾಲೂ ಕಾಣಿಸ್ಕೊಂಡಿಲ್ವ ಸರ್ ಆಮೇಲೆ?
ಒಂದು ಅರ್ಧ ಸಿನಿಮಾ ಆಗಿತ್ತು ಅಂತ ಅನಿಸುತ್ತೆ, ಅದಕ್ಕೆ ಒಂದು ಶಾಲ ಇದು ಮಾಡಿಕೊಂಡು ಏನೋ ಮುಗಿಸಿದ್ರು. ಹಾಂ, ಅದನ್ನು ಆ ಸ್ಟೋರಿ ನಮಗೆ ಸಿಕ್ತು. ನಾನಾಗ ಕರ್ಮವೀರದಲ್ಲಿದ್ದೆ. ರವಿ ಬೆಳಗೆರೆ ಅಥವಾ ಇನ್ನೊಬ್ಬ ಯಾರೋ ಎಡಿಟರ್ ಆಗಿದ್ದರು. ನಾನು ಅದರ ಪೂರ್ತಿ ಜವಾಬ್ದಾರಿ ನಾನೇ ನೋಡ್ಕೊಳ್ತಾ ಇದ್ದೆ, ನಿರ್ವಹಣೆ ಅಂತೇಳಿ ಒಂದು ನಮಗೆ ಹಣಪಟ್ಟಿ. ಆಗ ಒಂದು ಫೋಟೋ ತರಿಸ್ಕೊಂಡಿದ್ವಿ, ಈ ಇದು ಕೈ ಇದಾಗಿರೋದು, ಅದನ್ನು ಫ್ರಂಟ್ ಪೇಜ್ ಹಾಕಬೇಕು ನಂದು, ಅದನ್ನು ಬೇರೆ ಏನು ವಿವರಣೆ ಬೇಕಾಗಿಲ್ಲ, ಕೈ ಇಲ್ಲದ ಪ ಪಂಡ್ರಿಬಾಯನ್ನು ಫ್ರಂಟ್ ಪೇಜಲ್ಲಿ ದೊಡ್ಡದಾಗಿ ಹಾಕಬೇಕು ಅಂತೇಳಿ, ಎಡಿಟ್ರ್ ಬೇಡ ಅಂತೇಳಿ.
ಓ
ಇಲ್ಲ ಸರ್, ಇದು ಹಾಕಲೇಬೇಕು ಸರ್, ನಾವು ಅಮ್ಮ, ನಮ್ಮ ಕನಸಿನ ಅಮ್ಮ ಅವರು, ಅವರು ಅವರ ಕೈ ಮುರಿದೋಗಿದೆ ಅಂತೇಳಿ ಆ ಫೋಟೋನೇ ಎಲ್ಲವನ್ನು ಹೇಳ್ಬಿಡ್ತದೆ. ಇಲ್ಲ ಇಲ್ಲ ಬೇಡ ಅಂತ ಸ್ವಲ್ಪ ಅದು ಲೋ ಇದಕ್ಕೆ ಬಂದರು ಅವರು, ಬೇಡ ಅಂತ ಅನಿಸುತ್ತೆ ಗಣೇಶ್ ಜೋಶಿ ಅವರು, ಇಲ್ಲ ಬೇಡ, ಸ್ವಲ್ಪ ಲೈಟಾಗಿ ಇಲ್ಲ ಸರ್, ಬೇಕೇ ಬೇಕು ಸರ್, ಇದೇ ಫ್ರಂಟ್ ಪೇಜ್ ಬರಬೇಕು, ನನ್ನ ಆಸೆ, ನಾನು ಯಾವತ್ತೂ ಹೇಳಿದ್ದಿಲ್ಲ, ಇದು ಬೇಕೇ ಬೇಕು, ಯಾಕಂದರೆ ತುಂಬ ಇದರಿಂದ ನಾನು ತರಿಸಿದ್ದೀನಿ ಫೋಟೋನ ಅಂಥೇಳಿ ಹಾಕಿ ಅಂತ ಹೇಳ್ಬಿಟ್ರು. ಅದನ್ನು ಫ್ರಂಟ್ ಪೇಜ್ ಹಾಕಿ ಒಂದು ದೊಡ್ಡದಾಗಿ, ಎಲ್ಲೋ ಚಿಕ್ಕ ಚಿಕ್ಕದಲ್ಲ ಪೂರ್ತಿ. ಅದಕ್ಕೆ ಎಂಥ ರೆಸ್ಪಾನ್ಸ್ ಬಂತಂದರೆ, ಅಯ್ಯೋ ಈ ಈ ಥರ ಒಂದು ಆ್ಯಕ್ಸಿಡೆಂಟ್ ಆಗೋದಿದೆಯಾ, ಕೈ ಮುರ್ಕೊಂಡು ಬಿಡೋದು, ಒಬ್ಬ ತಾರೆ, ಒಬ್ಬರ ಅಮ್ಮ ಅಂತೇಳಿ ಬಂತು.
ಹೌದು
ಎಲ್ಲ ಆಮೇಲೆ ಎಲ್ರಿಗೂ ಗೊತ್ತಾದ್ದು ಈ ಈ ಪರಿಸ್ಥಿತಿ ಬಂದಿದೆ. ಅಂದರೆ ನೀವು ಹೇಳಿದಾಗ ಫಸ್ಟು ಏನೋ ಆಕ್ಸಿಡೆಂಟ್ ಆಯಿತು ಅಂತ ಅಷ್ಟೇ ಆಯಿತು, ಎಲ್ಲೋ ತರ್ಚಿದ ಗಾಯ ಆಗಿರೋ ಅಂಥದ್ದೆಲ್ಲ ಅಂತ.
ನಿಜ, ಗಾಯ ಆಗಿರುತ್ತೆ
ಬಟ್ ಕೈ ಮುರಿದಿರೋದು ಗೊತ್ತಾದ್ದು ಕರ್ಮವೀರವನ್ನು ನೋಡಿ ಎಲ್ರಿಗೂ ಫೋಟೋ. ಇದು ಪಂಡ್ರಿಬಾಯಿಯವರ ಕತೆ.
ನಿಜವಾಗ್ಲೂ ಸರ್. ಆ್ಯಕ್ಚುಲಿ ಈ ಸಿನಿಮಾದಲ್ಲಿ ಬೆಳ್ಳಿ ಮೋಡದಲ್ಲಿ ಅವರ ಒಂದು ಕ್ಯಾರೆಕ್ಟ್ರು ಎಷ್ಟು ಭಿನ್ನವಾಗಿದೆ ಅಂದರೆ, ಬೇರೆಯವರ ತಾಯಿ ಪಾತ್ರಗಳು ತುಂಬ ಸಾಕಷ್ಟು ಮಾಡಿದ್ದಾರೆ.
ಹ್ಞೂ
ಆದರೆ ಈ ಸಿನಿಮಾದಲ್ಲಿ ತಾಯಿ ಆಗಿರ್ತಾರೆ, ಕಲ್ಪನಾಗೆ ಕಲ್ಯಾಣ್ ಕುಮಾರ್ ಅವ್ರನ್ನ ಜೋಡಿ ಮಾಡ್ತಾರೆ. ಅವ್ರ ಮನೆಗೆ ಬಂದಾಗ ಅವ್ರು ಅಮೆರಿಕಾಗೆ ಹೋಗ್ಬೇಕು ಅಂತಿರ್ತಾರೆ, ಇವರೇ ಸಹಾಯ ಮಾಡ್ತಾರೆ ಅಶ್ವಥ್ ಅವರು. ಆದರೆ ಟ್ವಿಸ್ಟ್ ಎಲ್ಲಪ್ಪ ಅಂತಂದರೆ ಇಲ್ಲೂ ಒಂದು ಟ್ವಿಸ್ಟ್ ಇದೆ ಬೆಳ್ಳಿ ಮೋಡದಲ್ಲಿ. ಮದುವೆಗೆ ಬಂದಿರುವಂಥ ಮಗಳಿರ್ತಾಳೆ, ಆದರೆ ಪಂಡ್ರಿಬಾಯ್ ಅವ್ರಿಗೆ ಒಂದು ಗಂಡು ಮಗು ಆಗುತ್ತೆ. ಸೊ ಇದೊಂಥರ ಟ್ವಿಸ್ಟು.
ಹೌದೌದು ಹೌದು.
ಈ ಸಿನಿಮಾ ಕತೆ ಅರ್ಧ ಕತೆ ಇದ್ರ ಮೇಲೆ ನಿಂತಿದೆ. ಆ ಮಗು ಹುಟ್ಟಿ ಬೆಳೆಯುತ್ತೆ, ದೊಡ್ಡದಾಗತ್ತೆ. ಅದನ್ನು ನೋಡಲಿಕ್ಕೆ ವಾಪಸ್ ಅಮೆರಿಕದಿಂದ ಬರ್ತಾರೆ ಕಲ್ಯಾಣ್ ಕುಮಾರ್ ಅವರು. ಬಂದ ತಕ್ಷಣ ಮದುವೆಗೆ ಒಪ್ಕೊಂಡಿರೋರು ಮದುವೆ ಬೇಡ, ನಿನ್ನ ಮದುವೆ ಆಗಲ್ಲ ಅಂತಾರೆ.
ಈ ಒಂದು ಸಿನಿಮಾದ ಸೀಕ್ವೆನ್ಸು ಮತ್ತು ಕಥೆಯನ್ನು ಹೇಳಬೇಕಿದ್ದರೆ ಇಲ್ಲಿ ಕೂತ್ಕೊಂಡು ಎಷ್ಟು ಇನ್ವಾಲ್ವ್ ಆಗಿದ್ದೀರ ಆ ಫಿಲ್ಮಿನಲ್ಲಿ ಅಂದರೆ ಹಳೆ ಫಿಲ್ಮಿನ ಬಗ್ಗೆ ಸ್ವಲ್ಪ ತಾತ್ಸಾರ ಮಾಡೋದು ಬಿಟ್ಟು ಬಿಟ್ಟು
ಹ್ಞೂ ನಿಜ ಸರ್, ನೋಡ್ತಾ ಏ ಇಲ್ಲ ಸರ್, ಯಾವತ್ತೂ ಮಾಡಿಲ್ಲ ತಾತ್ಸಾರ. ಆ್ಯಂಡ್ ನಿಜ ಸರ್, ಹೌದು.
ಹೊಸದು ಬೇಕು ಅಂತೇಳಿ ಅಷ್ಟೇ. ಹಾಂ, ಎಸ್,
ಆದರೆ ಹಳೆ ಸಿನಿಮಾಗಳಲ್ಲಿ ನಮಗೆ ಒಂದು ಜೀವನಕ್ಕೆ ಒಂದು ಪಾಠ ಕಲಿಸುತ್ತಲ್ಲ ಸರ್, ಅದು ನಿಜವಾದ, ಅದು ಯಾವುದೇ ರೀತಿಯಲ್ಲಾಗಿರ್ಬೋದು.
ಹಂಡ್ರೆಡ್ ಪರ್ಸೆಂಟ್. ಹೌದು
ಬರೀ ಇವಾಗ ಒಂದು ಸಿನಿಮಾದಲ್ಲಿ ಒಂದು ಮೆಸೇಜ್ ಇದ್ದರೆ ನಮಗೆ ದೊಡ್ಡ ವಿಷಯ ಅಂತ ಆಗುತ್ತೆ ಈಗಿನ ಸಿನಿಮಾಗಳಲ್ಲಿ.
ಹೌದು ಹೌದು ಹೌದು. ಅದರಲ್ಲಿ ಫ್ರೇಮ್ ಫ್ರೇಮ್ ಫ್ರೇಮ್ಗಳಲ್ಲಿ ಒಂದೊಂದು ಮೆಸೇಜ್.
ಆದರೆ ಹಳೆ ಸಿನಿಮಾಗಳಲ್ಲಿ ನಿಜ ಒಂದೊಂದು ಸೋಷಿಯಲ್ ಮೆಸೇಜು.
ಹೌದು, ಮೆಸೇಜ್ ಹೋಗ್ತದೆ.
ಸೊ ಇದರಲ್ಲಿ ಕೊನೆಗೆ ಕಲ್ಯಾಣ್ ಕುಮಾರ್ ಅವರು ಅದೇ ಸರ್, ನನಗೆ ಅದೊಂದು ಟ್ವಿಸ್ಟು ಸರ್, ಅಲ್ಲೂ ಎಂಡಿಂಗಲ್ಲೂ ಟ್ವಿಸ್ಟ್ ಕೊಟ್ಟಿದ್ದಾರೆ ಪುಟ್ಟಣ್ಣ ಕಣಗಾಲ್ ಅವರು.
ಹ್ಞೂ
ಅವರು ಮದುವೆ ಆಗ್ತಾರಾ? ಅದಕ್ಕೆ ಮುಂಚೆ ನಾನು ನಿಮ್ಗೊಂದು ಪ್ರಶ್ನೆ ಇದೊಂದು.
ಹ್ಞೂ
ಈಗ ಲವ್ ಮಾಡಿರ್ತಾರೆ, ಬ್ರೇಕಪ್ ಆಗತ್ತೆ, ಮತ್ತೆ ಪ್ಯಾಚಪ್ ಆಗತ್ತೆ, ಮತ್ತೆ ಲವರ್ಸ್ ಆಗ್ತಾರೆ. ಆ ಫೀಲ್ ಎಷ್ಟು ಖುಷಿ ಕೊಡುತ್ತೆ ಸರ್? ನಿಮ್ಮ ಲೈಫಲ್ಲಿ ಯಾವತ್ತನ ಈ ಥರ ಆಗಿದೆಯಾ?
ಇಲ್ಲ, ನೀನು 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 ಬಂದು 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 ಇಲ್ಲೇ ಬಂದುಬಿಟ್ಟು ಡಾಕ್ಟ್ರ್ ಹತ್ರ ಎಲ್ಲ ಮಾತಾಡ್ಲಿಕ್ಕೆ ಬಂದಿದ್ದೀನಿ.
ಹೊಡಿತೀರಾ ಅನ್ಕೊಂಡೆ, ಹೊಡಿಯಲ್ಲ ಬಿಡ. ಡಾಕ್ಟರ್ ಸ್ಟೋರಿ ಸ್ವಲ್ಪ ಕೇಳೋಣ ಅಂತ.
ಇಲ್ಲ ಇಲ್ಲ ಇಲ್ಲ, ಅದು ಬೇಡ, ಈಗ ಬೇಡ, ಅದು ಸಬ್ಜೆಕ್ಟ್ ಬೇಡ, ಅದು ಬಿಟ್ಬಿಡೋಣ.
ಹ್ಞೂ
ಈಗ ಕಲ್ಪನಾ ಬಗ್ಗೆ ಅದೇನೋ ಗಾಸಿಪ್ ಗೀಸಿಪ್ ಮಾತಾಡ್ತಿದ್ವಿ.
ಮಾತಾಡ್ತೀವಿ ಸರ್. ಅದಕ್ಕೆ ಮುಂಚೆ ಈ ಕ್ಲೈಮ್ಯಾಕ್ಸ್ ಸರ್, ನೀವು ಹೇಳ್ತೀರಿ ಕೆ ಸಿ ಎನ್ ಗೌಡ್ರ ಬಗ್ಗೆ ಈ ಕ್ಲೈಮ್ಯಾಕ್ಸ್ ತುಂಬ ಇಷ್ಟ ಆಯಿತು ಅವರಿಗೆ ಅಂತ.
ಹಾಂ ಹಾಂ ಹಾಂ
ಅಂದರೆ ಒಂದು ಕನ್ಕ್ಲೂಷನ್ನೇ ಸಿಗಲ್ಲ, ಈ ಒಂದು ಕತೆ ಚಿತ್ರಕಥೆ ಮುಗಿಯೋದೇ ಇಲ್ಲ ಅಲ್ಲಿಗೆ.
ಹಾಂ ಕನ್ಕ್ಲೂಷನ್ ಸಿಗಲ್ಲ ಅಂತಲ್ಲ, ಅದು ಯಾರು ಯೋಚನೆ ಮಾಡ್ತಾರೋ ಅವರ ಮನಸ್ಸಿಗೆ ಸಂಬಂಧಪಟ್ಟಿದ್ದು ಅದು.
ಹ್ಞೂ ಹಾಂ,
ಇದು ಕನ್ಕ್ಲೂಷನ್ ಆಗಿದೆ ಅಂತ ಹೇಳಿದರೆ ಎಸ್, ಅಂದರೆ ಆ ಪುಟ್ಟ ಪುಟ್ಟನ ಆ ಕಾಲದಲ್ಲೇ ಉಪೇಂದ್ರ ಮಾಡೋ ಈಗ ಮಾಡುವಂಥ ನಮಗೆ ಹಿಡಿತಾನೆ ಸಿಗಲ್ಲ, ಏನು ಯಾಕಿದು ಹೀಗೆ ಅಂತೇಳಿ.
ಈಗ ನನ್ನ ಮನಸ್ಸಿಗೆ ನಾನು ಓ ನಿಜ ಸರ್, ನಿಜ, ಅದೇ ಹೇಳಕ್ ಬಂದೆ.
ಆಮೇಲೆ ಯೋಚನೆ ಮಾಡಿ ನೆಕ್ಸ್ಟ್ ಇನ್ನೊಂದು ಸಿನಿಮಾ ನೋಡೋಣ, ಇನ್ನೊಂದು ಸಲ ನೋಡೋಣ.
ನಿಜ,
ಇದು ತಂತ್ರ, ಉಪೇಂದ್ರ ತಂತ್ರ. ಇದನ್ನು ಆ ಕಾಲದಲ್ಲಿ ಪುಟ್ಟಣ್ಣ ಮಾಡಿದ್ದಾರೆ ಅಂತ ಹೇಳಿದರೆ ಅದು ಪುಟ್ಟಣ್ಣ ಸಲ್ಲಬೇಕಾದ ಇದು.
ಪುಟ್ಟಣ್ಣವ್ರು ಮಾಡಿದ್ರು ನಿಜ ಸರ್. ಅದು ಹೆಂಗೆ ಅಂತಾರೆ ಕ್ಲೈಮ್ಯಾಕ್ಸಲ್ಲಿ, ಅದೇ ನೀವು ಹೇಳಿದ್ ಕರೆಕ್ಟ್.
ಹ್ಞೂ
ಈಗ ನಾವು ಹೆಂಗೆ ಅನ್ಕೊಂಡ್ರೆ ಹಾಗೆ, ವೀಕ್ಷಕರು ಹೆಂಗೆ ಬೇಕು.
ಹಾಗೆ ಅಷ್ಟೇ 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 ಅವರವರ ಮನದಲ್ಲಿ ಏನಿದೆಯೋ ಅದು ಅಲ್ಲಿ ಎದ್ದು ಕಾಣುತ್ತೆ ಅಂತೇಳಿ. ಬಟ್ ಅದೇ ಇಬ್ಬರು ಪ್ರೊಡ್ಯೂಸರ್ನಲ್ಲಿ ವ್ಯತ್ಯಾಸ ಆಗುತ್ತದ್ದು ಗೊತ್ತಾಯ್ತಲ್ಲ, ಶ್ರೀನಿವಾಸನ್ ಮತ್ತು ಈ ಕೆ ಸಿ ಎನ್ ಗೌಡರು, ಅದು ಅವ್ರ ಮನಸ್ಸು ಏನಿದೆಯೋ ಅದು ಆಡಿಯನ್ಸ್ ಮನಸ್ಸು ಆಗಿರ್ತದೆ.
ನಿಜ, ಹೌದು. ಅವರ ಕ್ಲೈಮ್ಯಾಕ್ಸು ಒಬ್ರು ನಂಬಿಕೆ ಕಳ್ಕೊಂಡವರು, ಇನ್ನೊಬ್ರು ಅದನ್ನೇ ನಂಬಿಕೆ ಮಾಡ್ಕೊಂಡವರು.
ಹೌದು, ಅದನ್ನೇ ನಮ್ಗೆ ಅದು ಅದೊಂದನ್ನೇ, ಬೇರೆ ಯಾವುದರ ಬಗ್ಗೆ ಅವ್ರಿಗೆ ಯೋಚನೆ ಇಲ್ಲ. ಇದು ಬೆಸ್ಟ್ ಕ್ಲೈಮ್ಯಾಕ್ಸ್, ಇದು ಬಿಟ್ಟರೆ ಬೇರೆ ಸಿನಿಮಾ ಇಲ್ಲ ಅಂತೇಳಿ ಅದನ್ನು ಅಷ್ಟು ಆ ಕಾಲದಲ್ಲಿ ಅಷ್ಟು ಖರ್ಚು ಮಾಡಿ ತೊಗೊಂಡ್ಬಿಟ್ಟು ಎಷ್ಟು ರಿಸ್ಕ್ ತೊಗೊಂಡ್ರು ಗೆದ್ಬಿಟ್ರು.
ನಿಜ ನಿಜ, ಹೌದು ಸರ್, ಹೌದು, ಖಂಡಿತ ಸರ್. ಹಾಗೇನೆ ಇನ್ನೊಂದು ಬಾಕಿ ಇದೆ ಸರ್, ಒಂದು ಟ್ವಿಸ್ಟು, ಒಂದು ರಿವೀಲ್ ಆಗೋದು ಬಾಕಿ ಇದೆ ನನ್ನ ಪ್ರಶ್ನೆ. ಅದೇನಪ್ಪ ಅಂದರೆ, ಅದ್ಯಾಕೆ ಪುಟ್ಟಣ್ಣ ಕಣಗಾಲ್ ಅವರು ಅವರ ಸಿನಿಮಾಗಳಲ್ಲಿ, ಬಹಳಷ್ಟು ಕನ್ನಡ ಸಿನಿಮಾಗಳಲ್ಲಿ ಕಲ್ಪನಾ ಅವ್ರನ್ನ ಹಾಕೊಳ್ತಾ ಇದ್ರು? ಅವರಿಬ್ಬರ ಮಧ್ಯ ಇದ್ದಂಥ ಸ್ನೇಹನ, ಸಂಬಂಧನ ಏನು ಅನ್ನೋದು ಒಂದು ಗಾಸಿಪ್. ಡಾಕ್ಟ್ರೇ?
ದಯವಿಟ್ಟು ಈ ಮನೇಲಿ ಗಲಾಟೆ ಆಗುವಂಥ ಯಾವುದೇ ಸಂಬಂಧಗಳನ್ನು ಇಲ್ಲಿ ತದಕಿ ನನ್ನಿಂದ ಹೇಳಿಸಿ ಅದನ್ನು ನಾನು ಮನೆಯಲ್ಲಿ ಪ ಅದ್ರ ಫಜೀತಿ ಪಟ್ಟು ಅದಾಗದಂಗೆ ನೋಡ್ಕೊಳ್ಬೇಕು.
ಏ ಇಲ್ಲ ಡಾಕ್ಟ್ರೆ,
ಅದು ನಿಮ್ಮ ಜವಾಬ್ದಾರಿ.
ಇಲ್ಲ, ಖಂಡಿತ ನನ್ನ ಜವಾಬ್ದಾರಿ ಅಂತ ಹೌದು. ಎಲ್ಲಾನು ಹಿಂಗೆ ಒಂದು ಗಾಸಿಪ್ ಮುಚ್ಚಿಡೋಣ, ಹಂಗೆ ಹೊಸ ಗಾಸಿಪ್ ಕ್ರಿಯೇಟ್ ಮಾಡೋಣ.
ತಮಾಷೆಗೆ ಏ ಇಲ್ಲ, ಏ ನೋ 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 ನೋ, ಇದೆಲ್ಲ ಹೇಳಿದರೆ ಮನೆಗೆ ಹೋದರೆ ಮನೆ ಹೆಂಡತಿ ಹೊಡಿತಾರೆ, ಅದು ಅದೆಲ್ಲ ಬೇಡ, ಅದು ಬಿಟ್ಬಿಡೋಣ.
ಆಯ್ತು ಡಾಕ್ಟ್ರೆ, ಓಕೆ, ಹಾಗೆ ಆಗಲಿ.
ಎಸ್ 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 ಎಸ್
ಇದೆಲ್ಲ ತಮಾಷೆಗೆ ವೀಕ್ಷಕರೇ ಅಂತ ಹೇಳ್ತಾ ಡಾಕ್ಟ್ರೆ, ಒಂದು ಗಾಸಿಪ್ಪು ನಾವು ಬ್ರೇಕ್ ತಗೊಳ್ಳೋ ಮುಂಚೆ ಮಾತಾಡಿದ್ವಿ, ಒಂದು ಗಾಸಿಪ್ ಬಗ್ಗೆ ನಿಮ್ಮ ಅಭಿಪ್ರಾಯ?
ಹ್ಞೂ ಕಲ್ಪನಾ ಮತ್ತು ಪುಟ್ಟಣ್ಣ ಗಾಸಿಪ್ ಇದ್ದಿದ್ದು ನಿಜ, ನಾವು ಅದನ್ನು ಬರೆದಿರುವುದು ನಿಜ. ಬಟ್ ಲಾಂಗ್ ಟೈಮ್ ಅದು ಮುಂದುವರಿಯಲಿಲ್ಲ. ಯಾವುದು ಆರತಿ ಸಂಬಂಧ ಬಂತೋ ಅಲ್ಲಿಗೆ ಕಲ್ಪನಾ ಇದು ಸಂಬಂಧ ಅಂದರೆ ಆ ಥರ ಸಂಬಂಧ ಇರಲಿಲ್ಲ. ಕಲ್ಪನೆಗೆ ಬೇಕಾಗಿ ಪುಟ್ಟಣ್ಣ ಏನೇನು ಮಾಡಬೇಕು, ಅವಳು ಅವಳು ಮೆಚ್ಚಿಸಲಿಕ್ಕೆ ಬೇಕಾಗಿ ಅದೆಲ್ಲವನ್ನು ಮಾಡಿದ್ದಾರೆ. ಅದು ಸ್ಪಷ್ಟವಾಗಿ ಗೊತ್ತಾಗುತ್ತೆ ಸಿನಿಮಾಗಳಲ್ಲಿ. ಆರಂಭದ ಗೆಜ್ಜೆ ಪೂಜೆಯಿಂದ ಹಿಡಿದು ಯಾವ ರೀತಿ ಮೆರೆಸಿದ್ರು ಶರಪಂಜರದಲ್ಲಿ. ಕಲ್ಪನಾ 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 ಬಿಟ್ಟರೆ ಬೇರೆ ಯಾರೂ ಇಲ್ಲ ಪುಟ್ಟಣ್ಣ. ಯಾಕೆ ಅಲ್ವಾ? ನಮಗೆ ಡೌಟ್ ಬರ್ತದೆ, ಬೇರೆ ನಾಯಕಿರಿಲ್ವಾ?
ಹೌದು ಹೌದು,
ಕಲ್ಪನಾ ಅವರು ಆಯ್ಕೆ ಮಾಡಿಕೊಂಡ್ರು, ಅಂಥದ್ದೇ ಒಬ್ಬ ನಾಯಕಿನ ಆಯ್ಕೆ ಮಾಡ್ಬೋದಲ್ಲ, ಮಾಡಿಲ್ಲ. ಕಲ್ಪನಾ ಕಲ್ಪನಾ ಎಲ್ಲಿ ಸಮಸ್ಯೆ ಆಯಿತು ಅಂತಂದರೆ ಆ ಕಲ್ಪನೆಗೆ ಅದೊಂದು ಈಗೋ ಬಂದಲಿಕ್ಕೆ ಶುರು ಆಯಿತು. ಬರ್ತಾನೋ ಎಲ್ರಿಗೆ ಗೊತ್ತಿಲ್ಲ, ಈಗ ಈಗೋ ಆ್ಯಟಿಟ್ಯೂಡು ಇದೆಲ್ಲ ಬರೋದು ಒಂದು ತುಂಬ ಸಕ್ಸಸ್ ಅದರ ರುಚಿ ಕಂಡಾಗ ಗೊತ್ತಿಲ್ಲದೆ ಬರುತ್ತೇನೋ, ಅವರಿಗೆ ಗೊತ್ತಿರಲ್ಲ ಏನು ಅಂತೇಳಿ. ಒಂದು ಅದು ಜನಜನಿತವಾದಂದರೆ ರಾಜ್ಕುಮಾರ್ ಕಾಯ್ತಾ ಇದ್ದಾರೆ ನಿಮ್ಮನ್ನು ಅಂತ ಹೇಳುವಾಗ ಮನೇಲಿ ಹುಡುಗ ಬಂದು ಹೇಳ್ತಾನೆ, ರಾಜ್ಕುಮಾರ್ ಅವರು ಕಾಯ್ತಾ ಇದ್ದಾರೆ ಅಂತೇಳಿ. ಏ ಕಾಯ್ಲಿ ಬಿಡ ಅಂತ ಹೇಳುವಷ್ಟು ಆ್ಯಟಿಟ್ಯೂಡು, ಅಹಂಕಾರವನ್ನು ದುರಹಂಕಾರವನ್ನು ಬಂದ್ಬಿಡ್ತಾ ಆಕೆಗೆ. ಅದು ಅದು ಉಳಿತಾ ಅದು ಅಲ್ಲೋಗಿ ಮುಟ್ಟಿರುತ್ತೆ. ಅಲ್ಲಿಂದ ಕಲ್ಪನೆ ಇಲ್ಲ, ರಾಜ್ಕುಮಾರ್ ಸಿನಿಮಾದಲ್ಲಿ ಕಲ್ಪನೆ ಇಲ್ಲ. ಸೊ ಇಲ್ಲಿ ಇನ್ನೊಂದು ನಾಗರಹಾವಿನ ಓಬವ್ವನ ಸಿಚುವೇಶನ್, ಓಬವ್ವನ ಕ್ಯಾರೆಕ್ಟರ್ ಮಾಡಬೇಕು ಕಲ್ಪನಾ ಅಂತೇಳಿ ಪುಟ್ಟಣ್ಣ ಇದ್ದಿದ್ದು ಅಲ್ಲಿಂದಲೇ.
ಈಗಲೇ ಮದುವೆ ಮಾಡ್ಕೊಂಡು ಇಬ್ರು ಅಮೆರಿಕ ಹೊರಟೋಗೋಣ.
ನಿಮ್ ವ್ಯಾಸಂಗ ತಪ್ಪು.
ಅದು ಹೇಗಾದ್ರೂ ನಡೆಯುತ್ತೆ.
ನೀವು ನಿಮ್ ವ್ಯಾಸಂಗ ಮುಗಿಸಿ ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಮಾಡಿ ಬರ್ಬೇಕು. ಊರುಗೂರೇ ನಿಮ್ಮನ್ನು ಹೊಗಳ್ಬೇಕು.
ಈಕೆ ಇಲ್ಲ ಇಲ್ಲ ನಾ ಮಾಡಲಿಕ್ಕಾಗಲ್ಲ ಪುಟ್ಟಣ್ಣಜಿ, ಅವರ ಸ್ಟೈಲ್ ಇದೆಯಲ್ಲ. ಹಾಗೆ ಹೇಳಿದಾಗ ಪುಟ್ಟಣ್ಣಗೆ ಆಶ್ಚರ್ಯ, ನಾನು ಬೆಳೆಸಿದ ಈ ಹುಡುಗಿ ಈ ಥರ ನನ್ನ ಎದುರೇ ಮಾತಾಡ್ತಾ ಇದ್ದಾರಂತ. ಅವ್ರು ಈಗ ಯಾರಿಗಾಗಲ್ಲ, ಬಂದೇ ಬಂತ ಅವರು ಸೃಷ್ಟಿಸಿದ್ದು ಆ ಪಾತ್ರವನ್ನು.
ನಿಜ, ಖಂಡಿತ ಹೌದು.
ಮಾಡಲ್ಲ ಅಂತೇಳಿ ಹೇಳಿದ್ರಲ್ಲ, ಆಯಿತು, ಯಾಕೆ ಮಾಡಲ್ಲ? ಇಲ್ಲ, ಹಾಡಿನಲ್ಲಿ ಬಂದು ಹೋಗೋ ಪಾತ್ರಕ್ಕೆ ನಾನು ಯಾಕೆ ಬೇಕು ಅಂತೇಳಿ. ಆಮೇಲೆ ಇನ್ನೊಂದು ಪಾತ್ರ ಬೇಕು ಅಂತ ಹೇಳಿದ್ರು, ಶುಭನ ಪಾತ್ರ. ಇಲ್ಲ, ಅದು ಕೊಡಲಿಕ್ಕಾಗಲ್ಲ, ಅದು ಶುಭ ಫಿಕ್ಸ್ಡ್, ಇಲ್ಲಿ ಆರತಿ ಫಿಕ್ಸ್ಡ್, ಅದು ಚೇಂಜ್ ಮಾಡೋಂಗಿಲ್ಲ. ಇದು ಮಾಡ್ತೀಯೋ ಇಲ್ವೋ ಎರಡರಲ್ಲಿ ಒಂದು ಹೇಳು. ಇಲ್ಲ ನಾ ಮಾಡಲ್ಲ ಅಂತೇಳಿ. ಆಯ್ತು ಅಂತ ಎದ್ದು ಬಂದರು ಅಷ್ಟೇ. ಅದೇ ಲಾಸ್ಟ್.
ಅಂದರೆ ಅದು ಸ್ನೇಹ ಹಾಗೆ ಇತ್ತಾ ಸರ್?
ಯಾರು? ಹೌದೌದು ಹೌದು, ಎಲ್ರಿಗೂ ಗೊತ್ತಿರುವ ಹಾಗೆ ಅದು ಒಳ್ಳೆ ರೀತಿ ಸ್ನೇಹನ ಕೆಟ್ಟ ರೀತಿ ಸ್ನೇಹ ಅಂತ ಡಿವೈಡ್ ಮಾಡಲಿಕ್ಕಾಗಲ್ಲ. ಬಟ್ ಸ್ನೇಹ ಇದ್ದಿದ್ದು ನಿಜ. ನಿಜ ಅಂದರೆ ಪುಟ್ಟಣ್ಣಗೆ ಹೆಣ್ಣು ಮಕ್ಕಳ ಮೇಲೆ ಬೇರೆ ಆದ ಒಂದು ಗೌರವ ಇದೆ, ಅದು ಹೇಳಲಿಕ್ಕಾಗಲ್ಲ. ಯಾವ ಯಾವ ಗೌರವ ಯಾವ ಹಂತದಲ್ಲಿ ಬದಲಾಗುತ್ತೆ ಅಂತೇಳಿ ಹೇಳಲಿಕ್ಕಾಗಲ್ಲ. ವಿಕ್ಷಿಪ್ತ ವ್ಯಕ್ತಿತ್ವ, ವಿಲಕ್ಷಣ ವ್ಯಕ್ತಿತ್ವ ಅಂತೇಳಿ. ಇದಕ್ಕೆ ಒಂದು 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 ಸ್ಯಾಂಪಲ್ ನಾನು ಉದಾಹರಣೆ ಹೇಳ್ತೀನಿ.
ಇದು ಕಲ್ಪನೆಯಿಂದ ಹೊರತಾದ ಸಬ್ಜೆಕ್ಟ್, ಬಟ್ ಪುಟ್ಟಣ್ಣಗೆ ಸಂಬಂಧಪಟ್ಟಿದ್ದು. ನಾನಾಗ ಚಿತ್ರದೀಪ ಪತ್ರಿಕೆಯಲ್ಲಿ ಕೆಲಸ ಮಾಡ್ತಾಯಿದ್ದೆ. ಸೊ ನಮ್ಮ ಸ್ಟಾಫು ಶಮಂತಕ ಮಣಿ ಅಂತೇಳಿ, ಶಮಂತ ಅನ್ನೋ ಕರೀದು ನಾವು, ಅವರು ಪುಟ್ಟಣ್ಣನ ಒಂದು ಇಂಟ್ರ್ಯೂ ಮಾಡಿ ಬರ್ತೇನೆ, ಹೇ ಮೊದಲು ಹೋಗಿ ಮಾಡಿ ಬಾಮ್ಮ ಅಂತ ಕಳಿಸಿದೆ. ಹೋದರು. ಅದು ಆಗ ಜಯನಗರದ ಒಂದು ಬಾಡಿಗೆ ಮನೆಯಲ್ಲಿ ಅವರಿದ್ದರು. ಅಲ್ಲಿ ಹೋದಾಗ ಪುಟ್ಟಣ್ಣ ಇರಲಿಲ್ಲ, ಬಾಗಿಲು ತೆಗೆದು ಹೊರಗೆ ಹೋದರು. ಪುಟ್ಟಣ್ಣ ಅಲ್ಲಿ ದೇ ಪೂಜೆ ಘಮ್ ಅಂತ ಇದ್ರ ಊದುಕಡ್ಡಿದ್ದು ವಾಸನೆ ಬಂತು. ಆಮೇಲೆ ಪೂಜಾ ಮನೆಯಲ್ಲಿ ಏನಿರಬೇಕು ಅದೆಲ್ಲ ಇರುವಂಥ ಒಂದು ಜಾಗ ಅದು. ಭಗವತಿ ಭಕ್ತ ಪುಟ್ಟಣ್ಣ, ಚಾಮುಂಡೇಶ್ವರಿ ಭಗವತಿ ಭಕ್ತರು ಪುಟ್ಟಣ್ಣ.
ಭಕ್ತ. ಹ್ಞೂ
ಅದು ಎಲ್ಲ ಫೋಟೋ ಹಾಕಿದ್ದಾರೆ, ಆಹಾರ ಹಾಕಿದ್ದಾರೆ, ಊದುಕಡ್ಡಿ ಉರ್ಸಿಟ್ಟಿದ್ದಾರೆ. ಪೂಜಾ ಟೈಮ್ ಅದು ಈ ಹೋದಾಗ ಆಯಿತು, ಪೂಜೆ ಮಾಡಿ ಆಮೇಲೆ ಸಂದರ್ಶನ ಮಾಡೋಣ ಅಂತ ಶಮಂತಕ ಮನೆ ಹಾಗೆ ನಿಂತಿದ್ದರು ಅವರು. ಈ ಸ್ವಲ್ಪ ಈಚೆ ಬಾಮ ಅಂತ ಹೇಳೋದು. ಪುಟ್ಟಣ್ಣ ಬಗ್ಗೆ ಬೇರೆ ಬೇರೆ ರೀತಿಯ ಸುದ್ದಿ ಅವರಿಗೆ ಆಯಾ ಹುಡುಗಿ ಹುಡುಗಿ ಗೊತ್ತಿರೋದ್ರಿಂದ ಗೊತ್ತಾಗಿರೋದ್ರಿಂದ ಸ್ವಲ್ಪ ಅಧೀರರಾದರು. ಇಲ್ಲ, ಅದು ಬಂದರು ಬಂದರು ಪೂಜೆ ಮಾಡಿದರು. ಪೂಜೆ ಮಾಡಿದರು. ಒಂದು ಏನು ಈ ಅಕ್ಕಿ ಕಾಳು ಇದೆಯಲ್ಲ, ಎಂಥದ್ದು ಕೇಳೋದು, ಅಕ್ಷತ, ಮಂತ್ರಾಕ್ಷತ, ಅದನ್ನು ಒಂದು ತೆಗೆದು ಯಮನ ತಲೆಗೆ ಹಾಕಿದರು.
ಹ್ಞೂ ಮಂತ್ರಾಕ್ಷತೆ. ಹಾಂ,
ತಲೆಗೆ ಹಾಕಿಬಿಟ್ಟು ಕೆಳಗೆ ಬಗ್ಗಿ ಸಾಷ್ಟಾಂಗ ನಮಸ್ಕಾರ ಮಾಡಿದರು. ಸಾಷ್ಟಾಂಗ ಹೀಗೆ.
ಅವ್ರೀಗ
ಆ ಅವಳು ಬೇವರು ಬೇವರು ನಡ್ಗ್ಬಿಟ್ರು. ಏನಿದು ಪುಟ್ಟಣ್ಣ, ನಾನು ಏನು ಸಂದರ್ಶನಕ್ಕೆ ಬಂದರೆ ಇದೇನೋ ನಡೀತಾ ಇದಪ್ಪ ಅಂತೇಳಿ. ಇದು ಯಾಕೆ ಸರ್ ಹೀಗೆಲ್ಲ ಮಾಡ್ತೀರಿ ಅಂತ ಕೇಳಿದ. ಇಲ್ಲ, ನೀನು ಸಾಕ್ಷಾತ್ ಭಗವತಿ ರೂಪದಲ್ಲಿ ನನಗೆ ಕಂಡು, ನೀನು ದೊಡ್ಡದಾಗಿ ಬೆಳೀತಿ, ಆರಾಮಾಗಿ ನಿಂದು ತುಂಬ ಹೆಸರು ಮಾಡ್ತಿ ಹಾಗೆ ಅಂತೆಲ್ಲ ಹೇಳಿ ಒಳಗಿಂದ ಈ ರವಿಕೆ ಕಣ ಅವರು ಸಂಪ್ರದಾಯಬದ್ಧ ಇದನ್ನೇ ಮಾಡಿದ. ಅಲ್ಲಿ ಏನು ಹೆಚ್ಚು ಇದು ಮಾಡಲಿಕ್ಕೆ ಹೋಗಿಲ್ಲ. ಅದು ಏನು ವಿಕ್ಷಿಪ್ತ ವಿಲಕ್ಷಣ ಇದು ವರ್ತನೆ ಏನನ್ನ ಅಲ್ಲ. ಕಣ ಇದೆಲ್ಲ ಕೊಟ್ಟರು, ಕೈ ಕೊಟ್ಟರು. ಇದು ಸಿಕ್ಕಿದ್ದೇ ತಡ, ಓಡ್ಕೊಂಬಂದರು ಶಮಂತ. ಆಫೀಸಿಗೆ ಬಂದರು. ಆಯಿತಾ ಸಂದರ್ಶನ? ಸಂದರ್ಶನ ಆಗಿಲ್ಲ ಸರ್, ನನಗೆ ಏನು ಮಾಡಬೇಕು ಅಂತ. ಏನಾಯಿತು ಎಲ್ಲ ಹೇಳಿದ ನನ್ನ ಹತ್ರ ಡೀಟೇಲಾಗಿ. ಸಂದರ್ಶನ ಯಾರಿಗೆ ಬೇಕು, ಇದನ್ನು ಬರ್ಕೊಡಮ್ಮ ಅಂತ ಹೇಳಿದೆ.
ಅದೇ ಒಂದು ಆರ್ಟಿಕಲ್ ಆಗೋಯ್ತು.
ಅದು ಏ ಸೂಪರ್, ಫ್ರಂಟ್ ಪೇಜ್ ದೊಡ್ಡದಾಗಿ ಹಾಕಿದ್ವಿ, ಸೂಪರ್ ಹಿಟ್ ಆಯ್ತು ಅದು. ಅಷ್ಟೇ, ಅಲ್ಲಿ ನಡೆದಿರೋ ಘಟನೆಯನ್ನು ನನ್ನ ಕಣ್ಣಿಗೆ ಕಟ್ಟೋಂಗೆ ಹೇಳು. ನಾನು ಸ್ವಲ್ಪ ತಿದ್ದುಪಡಿ, ಇಂಟ್ರೋ, ಹೆಡ್ಡಿಂಗ್ ಎಲ್ಲ ಕೊಟ್ಟು ಒಂದು ಫೋಟೋ ಹಾಕಿ ಚೆಂದ ಆಯಿತು. ಇದು ಇದು ಪುಟ್ಟಣ್ಣನ ಇನ್ನೊಂದು ಫೇಸ್,
ನಿಜ.
ಭಗವತಿ. ಯಾವುದೋ ಒಂದು ಸಿನಿಮಾದಲ್ಲಿ ದಿಗ್ದರ್ಶನ ತಾಯಿ ಏನೋ ಹಾಕಿದ್ದಾರೆ ಅವರು, ಭಗವತಿ ಅಂತೇಳಿ ಏನೋ ಹಾಕಿದ್ದಾರೆ. ಅಂದರೆ ಸೋತು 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 ಸುಣ್ಣಾದಾಗ ಅದನ್ನು ಹಾಕಿದರು. ಅದು ಆ ಸಿನಿಮಾ ಗೆದ್ದುಬಿಡ್ತು.
ಹ್ಞೂ ಹ್ಞೂ
ಸಿನಿಮಾ ಯಾವುದು ಮತ್ತು ಆ ಟೈಟ್ಲ್ ಕಾರ್ಡ್ನಲ್ಲಿ ಏನು ಬಂತು ಅಂತ ನನಗೆ ಪಕ್ಕ ಗೊತ್ತಿಲ್ಲ, ಬಟ್ ದೇವಿ ಹೆಸರು ಅದು, ಪುಟ್ಟಣ್ಣ ಹೆಸರಿಲ್ಲ.
ದೇವಿ ಹೆಸರು.
ದಿಗ್ದರ್ಶನ ಅಂತ ಆಗ್ತಾಯಿದ್ರು, ನಿದರ್ ನಿರ್ದೇಶನ ಅಂತ ಆಗ್ತಾ ಇರಲಿಲ್ಲ ಅವರು, ದಿಗ್ದರ್ಶ ದಿಕ್ಕು ತೋರಿಸೋರು ಅಂತ ಸಿನಿಮಾಕ್ಕೆ.
ಓ ಓ
ಹಾಂ, ಅಂಥದ್ದೆಲ್ಲ ಸಣ್ಣ ಪುಟ್ಟ ಇದೆಲ್ಲ ಇದೆ ಅವರಿಗೆ. ಇದು ಪುಟ್ಟಣ್ಣ ಕ್ಯಾರೆಕ್ಟರ್
ನಿಜವಾಗ್ಲೂ ಸರ್, ನೀವು ಹೇಳ್ತಿದ್ರಿ ಉಪೇಂದ್ರ ಅವ್ರೀಗ ಏನೇನೋ ಡಿಫ್ರೆಂಟಾಗಿ ಮಾಡ್ತಾರೆ ಅಂತ, ಇದೆಲ್ಲದಕ್ಕೂ ಮುಂಚೆನೇ ಪುಟ್ಟಣ್ಣ ಕಣಗಾಲ್ ಅವರು ಮಾಡಿದ್ರು ಒಂದು ಕಾಲದಲ್ಲಿ ಅಂತ.
ಅವ್ರು ಸಿನಿಮಾದಲ್ಲಿ ಮಾಡಿರ್ತಾರೆ, ಇದು ರಿಯಲ್ ಲೈಫ್ನಲ್ಲಿ ಮಾಡಿರ್ತಾರೆ.
ನಿಜ ನಿಜ ಸರ್. ಹಾಗೇನೆ ಈ ಬೆಳ್ಳಿ ಮೋಡ ಸಿನಿಮಾಲೂ ಹಾಗೇನೆ ಒಂದು ಕ್ಲೈಮ್ಯಾಕ್ಸ್ ಮುಗಿಸಿರೋ ರೀತಿ, ನಾವು ಏನು ಅಂದ್ಕೊಂಡ್ರೆ ಕತೆ ಅದೇ ಆಗತ್ತೆ.
ಎಸ್ ಎಸ್ ಎಸ್
ಅವ್ರು ಒಂದಾಗ್ತಾರೆ ಅಂದ್ಕೊಂಡ್ರೆ ಒಂದಾಗ್ತಾರೆ, ಒಂದಾಗಲ್ಲ ಅಂದ್ಕೊಂಡ್ರೆ ಒಂದಾಗಲ್ಲ.
ಹೌದೌದು, ಆಗತ್ತೆ ಒಂದು
ಆ ಮಗುನ ಮಧ್ಯ ತೋರಿಸಿರ್ತಾರೆ, ಅಂದರೆ ಮಗುವಿಗೋಸ್ಕರ ಒಂದಾಗ್ತಾರ ಅಥವಾ ಮಗುವಿನಿಂದ ಬೇರೆ ಆಗ್ತಾರಾ ಅನ್ನೋದೇ ಕತೆ ಆಗುತ್ತೆ.
ಎಸ್, ಅದೇ sir.
So ಬೆಳ್ಳಿ ಮೋಡ ಒಂದು successful blockbuster cinema Puttanna Kanagal ಅವ್ರಿಗೆ.
Yes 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 ಅವರ ಲೈಫ್ ಆರಂಭ ಆದ್ದೇ ಅಲ್ಲಿಂದ ಪುಟ್ಟಣ್ಣದು.
ಸರ್, ಈ ಒಂದು ಸಿನಿಮಾ ಬಗ್ಗೆ ಸಾಕಷ್ಟು ವಿಷಯಗಳು, ಹಾಗೆಯೇ ಎಷ್ಟೋ ಒಂದು ಗಾಸಿಪ್ಗಳನ್ನ ಕ್ಲಿಯರ್ ಮಾಡಿದ್ದೀರಾ ಡಾಕ್ಟ್ರೆ.
ತುಂಬ ಲೈಟಾಗಿ ಇನ್ನು ಸ್ಟ್ರಾಂಗಾಗಿ ಮುಂದಿನ ಸಂಚಿಕೆಗಳಲ್ಲಿ ನೋಡೋಣ ಹೇಗೆ ಆಗುತ್ತೆ ಅಂತ.
ಓ ಪಕ್ಕ ಇನ್ನೂ ಜಾಸ್ತಿ ಗಾಸಿಪ್ಸ್.
ಪುಟ್ಟಣ್ಣದ ಬೇರೆ ಪುಟ್ಟಣ್ಣನ ಬೇರೆ ಬೇರೆ ಸಿನಿಮಾಗಳನ್ನು ಇಂಟ್ರೊಡ್ಯೂಸ್ ಮಾಡೋ ಸಂದರ್ಭದಲ್ಲಿ ಎಲ್ಲವನ್ನು ಒಂದರಲ್ಲೇ ಹೇಳಿದರೆ ಅದು ಚೆನ್ನಾಗಿರೋದು.
ಹೌದು, ಖಂಡಿತ ನಿಜ ಸರ್, ಖಂಡಿತ.
ಹಾಂ, ರೈಟ್, ನಾನಂತೂ ರೆಡಿ ಇದ್ದೇನೆ.
ಆ್ಯಂಡ್ ಇನ್ನಷ್ಟು ವಿಷಯಗಳಿಗೋಸ್ಕರ ನಾವು ಕಾಯ್ತಾ ಇರ್ತೀವಿ ಡಾಕ್ಟ್ರೆ, ನಾವು ಕಾಯ್ತಾ ಇರ್ತೀವಿ ಡಾಕ್ಟ್ರೆ.
ಎಸ್, ಖಂಡಿತ. Yes yes yes,
and ಈ ಈ ಇಷ್ಟೊತ್ತು ಈ ಒಂದು ಸಂಚಿಕೆಯಲ್ಲಿ ಬಹಳಷ್ಟು ವಿಷಯಗಳನ್ನು ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
thank you, thank you.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಸಂಚಿಕೆ ಬೆಳ್ಳಿ ಮೋಡ ಚಿತ್ರದ ಬಗ್ಗೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಸಿನಿಮಾದೊಂದಿಗೆ ನಾನು ಡಾಕ್ಟರ್ ಇಬ್ಬರು ಮತ್ತೆ ನಿಮ್ಮ ಮುಂದೆ ಬರ್ತೀವಿ ಅಂತ ಹೇಳ್ತಾ, ನೀವು ನೋಡ್ತಾ ಇರಿ N K R T V Kannada, ಅಣು ಅಣುವಿನಲ್ಲೂ ಕನ್ನಡತನ. ನಮಸ್ಕಾರ.